ವ್ಯಕ್ತಿಯ ಹೊಟ್ಟೆಯಲ್ಲಿತ್ತು ಮೂವತ್ಮೂರು ನಾಣ್ಯಗಳು. ಆಸ್ಪತ್ರೆಗೆ ಸೇರಿದಾಗ ಹೊರಬಿತ್ತು ಸತ್ಯ. ವ್ಯಕ್ತಿಯ ಹೊಟ್ಟೆಯಲ್ಲಿ ಮೂವತ್ಮೂರು ನಾಣ್ಯಗಳು ಇರುವ ಅಚ್ಚರಿಯ ಮಾಹಿತಿಯೊಂದು ಶಿಮ್ಲಾನಲ್ಲಿ ನಡೆದಿದೆ. ವ್ಯಕ್ತಿ ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದು ಆಸ್ಪತ್ರೆಗೆ ಸೇರಿದಾಗ ಈ ಮಾಹಿತಿ ಹೊರಬಂದಿದೆ. ಆತನ ಹೊಟ್ಟೆಯಲ್ಲಿ ಮೂವತ್ಮೂರು ನಾಣ್ಯಗಳು ಅಂದ್ರೆ ಮುನ್ನೂರು ರೂಪಾಯಿಗಳನ್ನ ವೈದ್ಯರು ಮೂರು ಗಂಟೆಗಳ ಶಸ್ತ್ರಚಿಕಿತ್ಸೆ ಬಳಿಕ ಒಟ್ಟು ಎರಡ್ನೂರ ನಲವತ್ತ ಏಳು ಗ್ರಾಂ ತೂಕದ ಮೂವತ್ಮೂರು ನಾಣ್ಯಗಳನ್ನ ಹೊರಕ್ಕೆ ತೆಗೆದಿದ್ದಾರೆ. ಈತ ಮಾನಸಿಕ ಅಸ್ತವ್ಯಸ್ತ ಎನ್ನಲಾಗಿದೆ. Bureau report, Kannada Janashree news. ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.